ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ಯೂಕ್ಲಿಡ್ನ ಭಾಗಾಕಾರ ಕ್ರಮವಿಧಿಯನ್ನು ನಾವು ಇಂದಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ಇದು ಎರಡು ಅಂಕದ ಪ್ರಶ್ನೆ ಆಗಿರ್ತದೆ. ನಿಮಗೆ ಭಾಳಷ್ಟು ಪ್ರಶ್ನೆ ಪತ್ರಿಕೆಗಳಲ್ಲಿ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಪ್ರಶ್ನೆ ಹೇಗಿದೆ: ಯೂಕ್ಲಿಡ್ನ ಭಾಗಾಕಾರ ಕ್ರಮವಿಧಿಯನ್ನು ಉಪಯೋಗಿಸಿ ಈ ಸಂಖ್ಯೆಗಳ ಮ ಸಾ ಅ ಕಂಡುಹಿಡಿಯಿರಿ. ಅಂದರೆ ಕೊಟ್ಟಿರುವಂತಹ ಸಂಖ್ಯೆಗಳು ನೂರ ಮೂವತ್ತೈದು ಮತ್ತು ಇನ್ನೂರ ಇಪ್ಪತ್ತೈದು, ನೂರ ಮೂವತ್ತಾರು ಮತ್ತು ಮೂವತ್ತೆಂಟು ಸಾವಿರದ ಇನ್ನೂರ ಇಪ್ಪತ್ತು. ಈಗ ನಾವು ಮೊದಲಿಗೆ ನೂರ ಮೂವತ್ತೈದು ಮತ್ತು ಇನ್ನೂರ ಇಪ್ಪತ್ತೈದನ್ನು ಮ ಸಾ ಅ ಹೇಗೆ ಕಂಡುಹಿಡಿತೀವಿ, ಅದು ಯೂಕ್ಲಿಡ್ನ ಭಾಗಾಕಾರ ಕ್ರಮವಿಧಿಯಿಂದ. ಈಗ ನಮಗೆ ಯೂಕ್ಲಿಡ್ನ ಭಾಗಾಕಾರ ಕ್ರಮವಿಧಿ ಹೋಗೋಕ್ಕಿಂತ ಮುಂಚಿತವಾಗಿ ನಮಗೆ ಒಂದು ಭಾಗಲಬ್ಧ ಮಾಡುವಂಥದ್ದು ಗೊತ್ತಿರಬೇಕು ವಿಧಾನ. ಅಲ್ಲಿ ಒಂದು ಸೂತ್ರ ಬರುತ್ತೆ. ಆ ಸೂತ್ರವನ್ನು ಏನಂದರೆ ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ. ಇದು ನಮಗೆ ಸೂತ್ರ. ಇಲ್ಲಿ ನಮಗೆ ನೂರ ಮೂವತ್ತೈದು ಚಿಕ್ಕ ಸಂಖ್ಯೆ, ಇನ್ನೂರ ಇಪ್ಪತ್ತೈದು ದೊಡ್ಡ ಸಂಖ್ಯೆ. ಸೊ ಯಾವಾಗಲೂ ಭಾಜ್ಯ ಏನಾಗಿರ್ತದೆ, ದೊಡ್ಡ ಸಂಖ್ಯೆ ಆಗಿರ್ತದೆ. ಚಿಕ್ಕ ಸಂಖ್ಯೆ ಏನಾಗಿರ್ತದೆ, ಭಾಜಕ ಆಗಿರ್ತದೆ. ಇದು ನೆನ್ಪಿಟ್ಕೋಬೇಕು. ಈಗ ನಾನು ಭಾಗಲಬ್ಧ ಯಾವ ರೀತಿ ಮಾಡ್ತೀರಂತಕ್ಕಂಥದ್ದು ನೋಡೋಣ. ನಿಮ್ಗೆಲ್ಲರಿಗೆ ಗೊತ್ತು, ಸಾಮಾನ್ಯವಾಗಿ ಈ ರೀತಿ ನಾವು ಭಾಗಲಬ್ಧವನ್ನು ಮಾಡಿದ್ದೀವಿ, ಈಗಲೂ ಕೂಡ ಮಾಡ್ತಾ ಇರ್ತೀವಿ. ಭಾಗಿಸಿ ನೋಡೋಣ. ಭಾಜಕ ನೂರ ಮೂವತ್ತೈದು, ಭಾಜ್ಯ ಇನ್ನೂರ ಇಪ್ಪತ್ತೈದು. ನೋಡಿ, ಇದು ಒಳಗಡೆ ಬಂದಿದೆ, ನಾವು ಹೊಟ್ಟೆ ಅಂತೀವಿ, ಇದು ಕಿವಿ ಅಂತೀವಿ. ಆ ರೀತಿಯಲ್ಲಿ ನೂರ ಮೂವತ್ತೈದು ಒಂದಲೇ ನೂರ ಮೂವತ್ತೈದು, ಸೊನ್ನೆ, ಹನ್ನೆರಡರಲ್ಲಿ ಮೂರು ಹೋದರೆ ಒಂಬತ್ತು. ನೆಕ್ಸ್ಟು ಈ ಒಂದು ಇದು ಶೇಷ ಆಗಿರ್ತದೆ. ಇದೇನಾಗಿರ್ತದೆ, ಭಾಗಲಬ್ಧ. ಇದು ಭಾಜ್ಯ, ಇದು ಭಾಜಕ. ಈ ರೀತಿಯಾಗಿ ನಾವು ಮಾಡ್ತೀವಿ. ಇಲ್ಲಿ ನಮಗೆ ಶೇಷ ಬಂದಿದೆ. ಇದನ್ನು ನಾನು ಹೇಗೆ ಬರಿತೀನಪ್ಪ ಅಂದರೆ, ಭಾಜ್ಯ ಎಷ್ಟಿದೆ ಇಲ್ಲಿ ಇನ್ನೂರ ಇಪ್ಪತ್ತೈದು is equal to ಭಾಜಕ ನೂರ ಮೂವತ್ತೈದು ಎಂಟು ಭಾಗಲಬ್ಧ ಒಂದು ಪ್ಲಸ್ ಶೇಷ ಎಷ್ಟಿದೆ ತೊಂಬತ್ತು. ಇದನ್ನು ಈ ರೀತಿಯಲ್ಲಿ ಬರ್ಕೊಳ್ತೀವಿ. ಅದೇ ರೀತಿಯಲ್ಲಿ ಈಗ ಶೇಷ ಇರೋದು ಏನಾಗಿರ್ತತೆ, ಭಾಜಕ ಆಗುತ್ತೆ. ಭಾಜಕ ಇರೋದು ಏನಾಗುತ್ತೆ, ನೆಕ್ಸ್ಟ್ ಸ್ಟೆಪ್ಪಲ್ಲಿ ಭಾಜ್ಯ ಆಗುತ್ತೆ. ಸೊ ತೊಂಬತ್ತರಿಂದ ನೂರ ಮೂವತ್ತೈದನ್ನು ಭಾಗಿಸಬೇಕು. ತೊಂಬತ್ತು ಒಂದಾಳೆ ತೊಂಬತ್ತು, ಐದಾಗುತ್ತೆ. ಹದಿಮೂರಲ್ಲಿ ಒಂಬತ್ತು ಅಂದರೆ ನಾಲ್ಕು. ಸೊ ಇಲ್ಲಿ ಕೂಡ ಸೇಮ್ ಇದೇ ರೀತಿ ಅಂಶಗಳು ಬರ್ತದೆ. ಇದು ಭಾಜಕ, ಇದು ಭಾಜ್ಯ, ಭಾಗಲಬ್ಧ, ಶೇಷ. ಇದನ್ನು ಕೂಡ ನಾವು ಹೇಗೆ ಬರಿತೀವಪ್ಪ ಅಂದರೆ ನೂರ ಮೂವತ್ತೈದು is equal to ತೊಂಬತ್ತು ಇಂಟು ಒಂದು ಪ್ಲಸ್ ಶೇಷ ನಲವತ್ತು ಐದು. ಇಲ್ಲಿ ನೋಡಿ, ಈ ಸೂತ್ರದ ಅನ್ವಯ ನಾವು ಬರ್ಕೊಳ್ತಾ ಹೋಗ್ತಾ ಇದ್ದೀವಿ. ನೆಕ್ಸ್ಟು ನಾವು ನಲವತ್ತೈದು ಶೇಷ ಇದೆಯಲ್ಲ, ಇದು ಏನಾಗುತ್ತೆ ನೆಕ್ಸ್ಟ್ ಹಂತದಲ್ಲಿ ಭಾಜಕ ಆಗುತ್ತೆ. ಭಾಜಕ ಇರೋದು ತೊಂಬತ್ತೇನಾಗುತ್ತೆ, ಭಾಜ್ಯ ಆಗುತ್ತೆ. ನಲವತ್ತೈದು ಎರಡಲೆ ಏನಾಗುತ್ತೆ, ತೊಂಬತ್ತು. ಸೊ ನಮಗೆ ಶೇಷ ಏನಾಗಿದೆ, ಸೊನ್ನೆ. ಸೊ ನಮಗೆ ಎಲ್ಲಿವರೆಗೆ ಮುಂದುವರಿಬೇಕು ಅಂತ ಹೇಳಿದ್ರೆ ಶೇಷ ಸೊನ್ನೆ ಬರೋವರೆಗೂ ಕೂಡ ನಾವು ಹಂತವನ್ನು ಮುಂದುವರಿತಾ ಹೋಗ್ಬೇಕು. ಸೊ ಈಗ ಇದನ್ನು ನಾವೇನಂತ ಬರೀತೀವಿ, ತೊಂಬತ್ತು is equal to ನಲವತ್ತೈದು ಇಂಟು ಎರಡು ಪ್ಲಸ್ ಸೊನ್ನೆ. ಸೊ ಹಾಗಾದರೆ ನಮಗೆ ದತ್ತ ಸಂಖ್ಯೆಗಳು ನೂರ ಮೂವತ್ತೈದು ಮತ್ತು ಇನ್ನೂರ ಇಪ್ಪತ್ತೈದರ ಮಾಸಾಹ ಎಷ್ಟು ಸಾರ್ ಅಂತ ಕೇಳಿದರೆ ನಮಗೆ ಕೊನೆಯ ಹಂತದಲ್ಲಿ ಇಲ್ಲಿ ಶೇಷ ಸೊನ್ನೆ ಬಂದಿರುವಂತಹ ಇದರಲ್ಲಿ ಅಂಶದಲ್ಲಿ ಸಂದರ್ಭದಲ್ಲಿ ಇಲ್ಲಿ ಭಾಜಕ ಕೊನೆಯದಾಗಿ ಏನಿರ್ತದೋ ಅದುವೇ ಮಾಸಾಹ ಆಗಿರ್ತದೆ. ಹಾಗಾದರೆ ಭಾಜಕ ಎಷ್ಟಿದೆ ಇಲ್ಲಿ, ನಲವತ್ತೈದು. ಸೊ ನಲವತ್ತೈದು ಅನ್ನೋದು ದತ್ತ ಸಂಖ್ಯೆ ಮೂ ನೂರ ಮೂವತ್ತೈದು ಮತ್ತು ಇನ್ನೂರ ಇಪ್ಪತ್ತೈದರ ಸಂಖ್ಯೆಗಳ ಮಾಸಾಹ ಆಗಿರ್ತದೆ. ಸೊ there four ನೂರ ಮೂವತ್ತೈದು ಮತ್ತು ಇನ್ನೂರ ಇಪ್ಪತ್ತೈದು ರ ಸಂಖ್ಯೆಗಳ ಸಂಖ್ಯೆಗಳ ಮಾಸಾಹ ಎಷ್ಟಾಗಿದೆ, ನಲವತ್ತು ಐದು. ಸೊ ಈ ರೀತಿಯಲ್ಲಿ ನಾವು ಕಂಡುಹಿಡಬೇಕಾಗುತ್ತೆ. ಹೀಗೆ ಇದೇ ವಿಧಾನವನ್ನು ಪ್ರೊಸೀಜರನ್ನು ನಾನು ಇನ್ನೂ ಒಂದು ಸಮಸ್ಯೆ ಇದೆ, ಅದಕ್ಕೆ ಅನ್ವಯ ಮಾಡ್ಕೊಳ್ತೀನಿ. ನೋಡಿ, ನೂರ ತೊಂಬತ್ತಾರು ಮತ್ತು ಮೂವತ್ತೆಂಟು ಸಾವಿರದ ಇನ್ನೂರ ಇಪ್ಪತ್ತು. ಇಲ್ಲಿ ದೊಡ್ಡ ಸಂಖ್ಯೆ ಯಾವುದು, ಮೂವತ್ತೆಂಟು ಸಾವಿರದ ಇನ್ನೂರ ಇಪ್ಪತ್ತು. ಇದು ಭಾಜ್ಯ ಆಗುತ್ತೆ, ಇದು ಭಾಜಕ ಆಗುತ್ತೆ. ನೋಡಿ, ಸೂತ್ರ ಎಲ್ಲ ಸೇಮ್ ಇರುತ್ತೆ. ನೂರ ತೊಂಬತ್ತಾರು ಮೂವತ್ತೆಂಟು ಸಾವಿರದ ಇನ್ನೂರ ಇಪ್ಪತ್ತು ಈಗ ನಾವು ಒಂದೊಂದಾಗಿ ಬಿಡಿಸ್ತಾ ಹೋಗೋಣ. ನೂರ ತೊಂಬತ್ತಾರು ಒಂದಳೆ ನೂರ ತೊಂಬತ್ತಾರು. ನೋಡಿ, ಎರಡರಲ್ಲಿ ಆರು ಹೋಗಲ್ಲ, ದಶಕ ತಗೊಳ್ಳಿ. ಹನ್ನೆರಡರಲ್ಲಿ ಆರು ಹೋದರೆ ಆರು, ಇಲ್ಲಿ ಏಳು ಉಳಿತದೆ. ಈ ಕಡೆ ಒಂದು ದಶಕ ತಗೊಂಡ್ರೆ ಹದಿನೇಳು ಆಗುತ್ತೆ. ಹದಿನೇಳರಲ್ಲಿ ಒಂಬತ್ತು ಹೋದರೆ ಎಷ್ಟು? ಎಂಟು. ಇಲ್ಲಿ ಎರಡು ಉಳಿತದೆ, ಎರಡರಲ್ಲಿ ಒಂದು ಹೋದರೆ ಒಂದು. ಸೊ ಇಲ್ಲಿ ಎರಡು ನಾನು ಕೆಳಗಡೆ ಇಳಿಸ್ಕೊಳ್ತೀನಿ. ಸೊ ಹೀಗೆ ನೂರ ತೊಂಬತ್ತಾರು ಮತ್ತೆ ಎಷ್ಟಲ್ಲಿ ಹೋಗುತ್ತಾ ಅಂತ ನಾವು ಮಗ್ಗಿಯಲ್ಲಿ ಕ್ಯಾಲ್ಕುಲೇಷನ್ ಮಾಡ್ತಾ ಮಾಡ್ತಾ ಹೋದಂಗೆಲ್ಲ ಕೊನೆಗೆ ನಮಗೆ ಒಂಬತ್ತರ ಮಗ್ಗಿಯಲ್ಲಿ ಸಿಗುತ್ತೆ. ನೂರ ತೊಂಬತ್ತಾರು ಇಂಟು ಒಂಬತ್ತು ಮಾಡಿದರೆ ಎಷ್ಟಾಗುತ್ತೆ ನೀವೇ ನೋಡಿ. ಇಂಟು ಒಂಬತ್ತು, ಒಂಬತ್ತಾರಲೆ ಐವತ್ನಾಲ್ಕು, ಐದು ದಶಕ, ಒಂಬೊಂಬತ್ತೇಳು ಎಂಬತ್ತೊಂದು, ಎಂಬತ್ತಾರು, ಎಂಟು, ಒಂಬತ್ತೊಂದೇಳು ಒಂಬತ್ತು, ಒಂದು ಎಂಟು, ಹದಿನೇಳು. ಸೊ ಹದಿನೇಳು ಹದಿನೇಳು ನೂರ ಅರವತ್ತು ನಾಲ್ಕು. ನೋಡಿ, ಈಗ ಮತ್ತೆ ಕಳಿತೇನೆ. ಎರಡರಲ್ಲಿ ನಾಲ್ಕು ಹೋಗಲ್ಲ, ದಶಕ ತಗೊಳ್ತೀನಿ. ಹನ್ನೆರಡರಲ್ಲಿ ನಾಲ್ಕು ಹೋದರೆ ಎಂಟು, ಇಲ್ಲಿ ಐದು ಉಳಿತು, ಐದರಾಗ ಆರು ಹೋಗಲ್ಲ, ದಶಕ ತಗೊಂಡ್ರೆ ಹದಿನೈದರಲ್ಲಿ ಆರು ಹೋದರೆ ಒಂಬತ್ತು, ಇಲ್ಲಿ ಏಳರಲ್ಲಿ ಏಳಾದರೆ ಸೊನ್ನೆ, ಒಂದರಲ್ಲಿ ಒಂದು ಹೋದರೆ ಸೊನ್ನೆ. ಓಕೆ, ಅದು ಹಾಗೆ ಬಿಡಿ, ಸೊನ್ನೆಯನ್ನು ಏನು ಬರ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಈ ಸೊನ್ನೆಯನ್ನು ಇಲ್ಲಿ ಕೆಳಗಡೆ ಇಳಿಸ್ತೀನಿ. ಈಗ ನೆಕ್ಸ್ಟು ನೂರ ತೊಂಬತ್ತಾರು ಇಂಟು ಐದಲೆ, ನೂರ ತೊಂಬತ್ತಾರು ಇಂಟು ಐದಲೆ ಬೇಕಾದ್ರೆ ನೋಡ್ಕೊಳ್ಳಿ. ನೂರ ತೊಂಬತ್ತಾರು ಇಂಟು ಐದು, ಐದಾರಲೆ ಮೂವತ್ತು, ಮೂರು, ಐದೊಂಬತ್ತೇಳು ನಲವತ್ತೈದು, ಒಂದು ಮೂರು ಎಂಟು, ನಲವತ್ತೆಂಟು, ಐದ ಒಂದೇಳು ಐದು, ಒಂದು ನಾಲ್ಕು ಒಂಬತ್ತು, ಒಂಬೈನೂರ ಎಂಬತ್ತು. ಸೊ ನಮ್ಗೇನು ಬರ್ತದೆ ಕ್ಯಾನ್ಸಲ್ ಆದರೆ ಶೇಷ. ಸೊ ಹಾಗಾದರೆ ನಾವು ಒಂದೇ ಹಂತದಲ್ಲಿನೇ ನಮಗೆ ಶೇಷ ಬಂದುಬಿಟ್ಟಿದೆ. ಆದರೆ ಇಲ್ಲಿ ನಮಗೆ ಭಾಜಕ ಯಾವುದಾಗಿದೆ? ನೂರ ತೊಂಬತ್ತಾರು. ಈ ನೂರ ತೊಂಬತ್ತಾರೇ ನಮಗೇನಾಗಿರ್ತದೆ? ಈ ನೂರ ತೊಂಬತ್ತಾರು ಮತ್ತು ಮೂವತ್ತೆಂಟು ಸಾವಿರದ ಇನ್ನೂರ ಇಪ್ಪತ್ತು ಸಂಖ್ಯೆಗಳ ಮಾಸಹ ಆಗಿರ್ತದೆ. ನಮಗೆ ಇಲ್ಲಿ ಮೂರು ಸ್ಟೆಪ್ಗಳು ಬಂದಿದ್ದಾವೆ, ಬಟ್ ಇಲ್ಲಿ ನಮಗೆ ಒಂದೇ ಸ್ಟೆಪ್ಪಲ್ಲಿ ಬಂದಿದೆ. ಹಾಗಾದ್ರೂ ಕೂಡ ಒಂದೇನೆ ಸೇಮ್ ಪ್ರಾಬ್ಲಮ್, ಏನು ಸಮಸ್ಯೆನೂ ಇಲ್ಲ. ಆದರೆ ನಮಗೆ ಇಲ್ಲಿ ನೂರ ತೊಂಬತ್ತಾರು ಅನ್ನೋದು ಏನಾಗಿರ್ತದೆ? ಆ ಭಾಜಕನೇ ನಮಗೆ ಈ ದತ್ತ ಸಂಖ್ಯೆಗಳ ಮಾಸಹ ಆಗಿರ್ತದೆ. ಸೊ ನೂರ ತೊಂಬತ್ತಾರು ಮತ್ತು ಮೂವತ್ತೆಂಟು ಸಾವಿರದ ಇನ್ನೂರ ಇಪ್ಪತ್ತು ರ ಸಂಖ್ಯೆಗಳ ಸಂಖ್ಯೆಗಳ ಮಾಸಹ ಎಷ್ಟಾಗಿದೆ? ನೂರ ತೊಂಬತ್ತು ಆರು. ಸೊ ಬನ್ನಿ ವಿದ್ಯಾರ್ಥಿಗಳೇ, ಹೀಗೆ ನೀವು ಈ ಥರ ಅಭ್ಯಾಸದಲ್ಲಿರುವಂತಹ ಎರಡು ಲೆಕ್ಕಗಳನ್ನು ಮಾಡಿದ್ದೀನಿ. ಇನ್ನಿತರ ಸಮಸ್ಯೆಗಳನ್ನು ನೀವು ಇದೇ ರೀತಿಯಾಗಿ ಮಾಡ್ಕೊತ ಹೋಗಿ ಸುಲಭವಾಗಿ ನೀವು ಎರಡು ಅಂಕಗಳನ್ನು ಪಡ್ಕೋಬೋದು. ಹಾಗೆ ವಿದ್ಯಾರ್ಥಿಗಳೇ, ಇನ್ನು ಯಾರು ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ರಿಗಿನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ತಮಗೆ ಗಣಿತದಲ್ಲಿ ಸಮಸ್ಯೆಗಳೇನಾದರೂ ಉಂಟಾದಲ್ಲಿ ಉಂಟಾದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.